ಮೊದಲ ಲಗ್ಗೆಯ ಧೂಳಿಯೇ ದ್ರೌಪದಿಯ ಬೈತಲೆಗಮಲ ಸಿಂಧೂರದ ಸುವಿಸ್ತರವಾಗದಿರ್ದರೆ ರಾಯನಾಣೆಯನುತ ಮದಮುಖರು ಮುರಿಕೊಂಡು ದುರ್ಗವ ಬೆದರಿಸಿತು ಬೇರೇನು ದ್ರುಪದನ ಸದನ ಸೀಮೆಯ ಬೆರೆಸಿ ಹೊಯ್ದರು ರಾಜಬೀದಿಯಲ್ಲಿ. ಏಳು ಮನ್ನೆಯ ಗಂಡನಾಗು ನೃಪಾಲ ಮದುವೆಯ ಮನೆಗೆ ರಾಯರ ಧಾಳಿ ಬಿದ್ದಿನವಾಯ್ತು ನಡೆ ಸಂತೈಸು ವೀಯಗರ. ಏಳೆನಳು ಕಳವಳವನರ್ಜುನ ಕೇಳಿದನು ಹೊದೆಯಂಬುಗಳ ತರ ಹೇಳೆನು ತಕವಿದೆಚ್ಚು ಮುರಿದನು ಭಟರ ಮುಂಗುಡಿಯ. ಅದು ಬಳಿಕ ಕಲ್ಪಾಂತ ಮೇಘದ ಮೊದಲ ಮಳೆಯನೆ ಕವಿದು ದಂಬಿನ ಹೊದರು ಹುದುಗಿತು ರಾಯದಳರವು ಕುಳದ ರಕ್ತದಲ್ಲಿ. ಕೆದರಿದರು ಕರ್ಣಾದಿಗಳು ನೆರೆ ಬೆದರಿದರು ಮತ್ತೊಂದು ದೆಸೆಯಲಿ ಸದೆದು ಹೊಕ್ಕನು ಭೀಮ ಭಾರಿಯ ಮರದ ಕೊಂಬಿನಲಿ. ತರುಬಿದನು ಮಾದ್ರೇಶ ಪವನ ಜನುರುವೆಯನು ಫಲುಗುಣನ ಬಾಣವ ಮುರಿಯನು ತರಾಧೇಯ ನಿರಿದನು ಸಿಂಹನಾದದಲ್ಲಿ. ಕರುಬರೋಘನ ಯಂತ್ರ ಭೇದಿಯ ನರಿದು ಕಾಡುವ ಕುರುಡರೋ ನೀವಿರಿತ ಕಂಘೈಸಿದಿರೆನುತ ಕೈಕೊಂಡನ ಭೀಮ. ತುರಗರಥ ಸಾರಥಿಗಳನ್ನು ಹೊಯ್ದೊರಸಿದನು ಪವಮಾನ ಸುತನುಬ್ಬರದ ಭಯದಲ್ಲಿ ಶಲ್ಯ ಹಿಮ್ಮೆಟ್ಟಿದನು ಹಿನ್ನೆಲೆಗೆ. ನರನ ಶರಹತಿಗಳು ಕಿಮೋರೆಯ ಮುರುಹಿದನು ಕಲಿಕರ್ಣನ ಮದಿರು ಸರಿಯ ವಿಪ್ರರು ನಮ್ಮ ವಿಗ್ರಹಕ್ಕೆಂದು ಖಾತಿಯಲಿ. ಅರಸ ನಡೆ ದ್ರುಪದನ ಕಪಾಲದಲ್ಲಿರಲಿ ಮಾನಚ್ಯುತಿ ಮಹೀಸುರ ವರರೊಡನೆ ಕಥೆಯೇಕೆ ತೆಗೆವುದು ಹಸ್ತಿನಾಪುರಕ್ಕೆ. ಅಹುದು ಕರ್ಣನ ಮಾತು ತೆಗೆಯಲಿ ಬಹಳ ಬಲವೀ ಹೊತ್ತಿನಲಿ ರಣವಿಹಿತವಲ್ಲೌಕಿದೊಡೆ ತಪ್ಪದು ವಿಪ್ರವಧೆ ನಮಗೆ. ಮಹಿಮೆ ಮೀಸಲು ಹೋಗದಿ ಸರಲಹಿತ ದರ್ಪವ ಮುಂದೆ ನೋಡಲು ಬಹುದು ಎನುತ ತಿರುಗಿದನು ಕುರುಪತಿ ಹಸ್ತಿನಾಪುರಿಯೇ. ನಾವು ಮೊದಲ ಲಗ್ಗೆಯಲ್ಲಿ ಎಬ್ಬಿಸಿದ ಕಾಲಧೂಳು ದ್ರೌಪದಿಯ ಬೈತಲೆಗೆ ಸಿಂಧೂರವಾಗದಿದ್ದರೆ ಕೌರವನಾಣೆ ಎಂದು ಅಬ್ಬರಿಸುತ್ತಾ ಮಹಾಬಲಾಢ್ಯರು ದ್ರುಪದನ ಕೋಟೆಯನ್ನು ವಶಪಡಿಸಿಕೊಂಡು ದ್ರುಪದನ ಅರಮನೆಯ ಬೀದಿಯಲ್ಲಿ ಅವನ ಸೈನ್ಯವನ್ನು ಕಡಿದು ಹಾಕಲಾರಂಭಿಸಿದರು.
ಕೌರವರ ಧಾಳಿಯಿಂದ ಕಳವಳಗೊಂಡ ಪೌರರು, ದೊರೆಯೇ, ಮದುವೆಯ ಮನೆಗೆ ಶತ್ರುರಾಜರ ಧಾಳಿಯು ಅತಿಥಿಯಾಗಿ ಬಂದಿದೆ. ಏಳು, ಶತ್ರುಗಳನ್ನು ತಡೆದು ನಿನ್ನ ಪರಾಕ್ರಮವನ್ನು ತೋರಿಸು, ಬೀಗರನ್ನು ಸಮಾಧಾನಪಡಿಸು ಎನ್ನಲು ಈ ಸದ್ದನ್ನು ಕೇಳಿದ ಅರ್ಜುನನು ಬಾಣಗಳ ಹೊದೆಗಳನ್ನು ತರಲು ಹೇಳು ಎನ್ನುತ್ತಾ ಶತ್ರು ಸೈನ್ಯದ ಮುಂಚೂಣಿಯನ್ನು ಮುರಿದನು. ಆ ಬಳಿಕ ಕಲ್ಪದ ಕೊನೆಯ ಪ್ರಳಯದಲ್ಲಿ ಆಕಾಶದಲ್ಲಿ ಕವಿಯುವ ಮೋಡಗಳಿಂದ ಬೀಳುವ ಮಳೆಯೋ ಎಂಬಂತೆ ಅರ್ಜುನನ ಬಾಣಗಳು ಶತ್ರು ಸೈನ್ಯವನ್ನು ಕವಿದು ರಕ್ತಧಾರೆಯನ್ನು ಹರಿಸಿದವು. ಕರ್ಣನೇ ಮೊದಲಾದವರು ಬೆದರಿದರು. ಮತ್ತೊಂದು ಕಡೆ ಭೀಮನು ಭಾರೀ ಮರವೊಂದನ್ನು ಕಿತ್ತು ಶತ್ರುಗಳ ಸೈನ್ಯವನ್ನು ಸಂಹಾರ ಮಾಡಲಾರಂಭಿಸಿದನು. ಮದ್ರದೇಶದ ದೊರೆಯಾದ ಶಲ್ಯನು ಭೀಮನ ಆಕ್ರಮಣವನ್ನು ತಡೆದನು. ಕರ್ಣನು ಅರ್ಜುನನ ಬಾಣಗಳನ್ನು ಕತ್ತರಿಸಿ ಸಿಂಹನಾದವನ್ನು ಮಾಡಿದನು. ಭೀಮನು ಶಲ್ಯನಿಗೆ, ನೀವೇನು ಹೊಟ್ಟೆಕಿಚ್ಚಿನಿಂದ ಯುದ್ಧಕ್ಕೆ ಬಂದಿರುವಿರೋ? ನೀವು ಮಿಸುಕಿಸಲಾಗದ ಬಿಲ್ಲನ್ನೆತ್ತಿ ಯಂತ್ರವನ್ನು ಭೇದಿಸಿದವನ ಪರಾಕ್ರಮವನ್ನು ನೋಡಲಾಗದಂತಹ ಕುರುಡರೋ ಯುದ್ಧಕ್ಕೆ ಬಂದಿರಲ್ಲ ಎನ್ನುತ್ತಾ ಮರದಿಂದ ಅಪ್ಪಳಿಸಿದನು. ಕುದುರೆ, ರಥ, ಸಾರಥಿಗಳನ್ನು ಮರದಿಂದ ಅಪ್ಪಳಿಸಿ ಪುಡಿ ಮಾಡಲು ಶಲ್ಯನು ಮಹಾಭಯದಿಂದ ಹಿಮ್ಮೆಟ್ಟಿದನು. ಅರ್ಜುನನ ಬಾಣಗಳ ಹೊಡೆತಕ್ಕೆ ಬೆದರಿ ಈ ಬ್ರಾಹ್ಮಣರು ನಮಗೆ ಸರಿಸಮಾನರೇ ಎನ್ನುತ್ತಾ ಕರ್ಣನು ಮುಖ ತಿರುಗಿಸಿ ಹಿಂದಕ್ಕೆ ಹೋದನು. ಕರ್ಣನು ದುರ್ಯೋಧನನಿಗೆ, ರಾಜ, ನಮಗೆ ಮಾಡಿದ ಮಾನಭಂಗವು ದ್ರುಪದನ ತಲೆಯ ಮೇಲಿರಲಿ. ಬ್ರಾಹ್ಮಣರೊಡನೆ ಸಿಟ್ಟಿನಿಂದ ಯುದ್ಧ ಮಾಡುವುದು ಬೇಡ. ಹಸ್ತಿನಾಪುರಕ್ಕೆ ಹಿಂತಿರುಗಿ ಮಿತ್ರರಾಜನನ್ನು ಸೇರಿಸಿ ಮತ್ತೆ ಇಲ್ಲಿಗೆ ಬಂದು ದ್ರುಪದನ ಹಣೆಬರಹವನ್ನು ಅಳಿಸಿ ಹಾಕೋಣ ಎಂದನು. ದುರ್ಯೋಧನನು, ಕರ್ಣನ ಮಾತು ಸರಿ, ಸೈನ್ಯವನ್ನು ಹಿಂದೆಗೆಸಿರಿ, ಇದು ಯುದ್ಧ ಮಾಡಲು ಸರಿಯಾದ ಕಾಲವಲ್ಲ. ಮುಂದೆ ನುಗ್ಗಿ ಹೊಡೆದರೆ ನಮಗೆ ಬ್ರಹ್ಮಹತ್ಯೆಯು ತಪ್ಪದು. ಹಿಮ್ಮೆಟ್ಟಿದ ಮಾತ್ರದಿಂದ ನಮ್ಮ ನಮ್ಮ ಹಿರಿಮೆಗೆ ಕುಂದಿಲ್ಲ. ಶತ್ರುಗಳ ದರ್ಪವನ್ನು ಮುಂದೊಮ್ಮೆ ಮುರಿಯಬಹುದು ಎನ್ನುತ್ತಾ ಹಸ್ತಿನಾವತಿಗೆ ಹಿಂತಿರುಗಿದನು. ಸಂಧಿ ಹದಿನೈದು ಇಲ್ಲಿಗೆ ಮುಕ್ತಾಯವಾಯಿತು.